ಇದು ಇವತ್ತು ಗದಗ ಜಿಲ್ಲೆಯಿಂದ ಸುಮಾರು ವರ್ಷಗಳಿಂದ ಬಂದು ದಲಿತರ ಭೂಮಿಯನ್ನು ಕಸಿದುಕೊಂಡಿರೋ ವಿರುದ್ಧವಾಗಿ ರಾಜ್ಯ ಸರ್ಕಾರದ ಇರುವ ವಿರುದ್ಧವಾಗಿ ಬಸವರಾಜವರು ಆಗ ಅವರ ತಂಡದವರು ಬಂದು ಹೋರಾಟ ಮಾಡ್ತಾ ಇದ್ದಾರೆ ಈ ಸರ್ಕಾರಕ್ಕೆ ಕಿವಿನೂ ಕೇಳಲಿಲ್ಲ ಕಣ್ಣೂ ಕಾಣಲಿಲ್ಲ ಯಾಕಂದರೆ ದಲಿತರಂದರೆ ಅವರಿಗೆ ದಲಿತರ ಬಗ್ಗೆ ಕಾಲೇಜಿಲ್ಲ ದಲಿತರು ಹೆಂಗೋದ್ರೆ ಏನು ಆ ಥರ ಒಂದು ನಿಟ್ಟಿನಲ್ಲಿದೆ ಈಗ ಇವತ್ತು ನಮ್ಮ ದಲಿತ ಟೈಗರ್ ಸಂಘಟನೆ ವತಿಯಿಂದ ರಾಜಮಟ್ಟದ ವತಿಯಿಂದ ದಲಿತ ಟೈಗರ್ ಸಂಘಟನೆ ರಾಜ್ಯಾಧ್ಯಕ್ಷನಾಗಿ ಈ ಹೋರಾಟಕ್ಕೆ ಸಂಪೂರ್ಣ ನಾನು ಬೆಂಬಲ ಕೊಡ್ತಾಯಿದ್ದೀನಿ ಇದನ್ನು ಈಗಲೇ ಸರ್ಕಾರ ಪರಿಹಾರ ಮಾಡಿದ್ರೆ ಆಯಿತು ಇಲ್ಲವಾದರೆ ಗದಗ ಜಿಲ್ಲೆಯ ಏನು ಬಸವರಾಜ ಅಧ್ಯಕ್ಷರಿದ್ದಾರೆ ಅವರ ಜೊತೆ ಕೈ ಜೋಡಿಸಿ ಇದು ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದು ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಇಂದು ಕರ್ನಾಟಕ ರಾಜ್ಯಾದ್ಯಂತ ದಲಿತರ ಭೂಮಿಯನ್ನು ಮರಳಿ ಪಡ್ಕೊಂಡಿರ್ತಕ್ಕಂಥ ರಾಜ್ಯ ಸರ್ಕಾರದ ದಲಿತ ವಿರೋಧಿ ನೀತಿಯನ್ನು ನಾವು ಉಗ್ರವಾಗಿ ಖಂಡಿಸುತ್ತೇವೆ ಇವತ್ತ ಏನಾಗೈತಪ್ಪ ಅಂದರೆ ಈ ದೇಶದ ಪರಿಸ್ಥಿತಿ ದಲಿತರ ಭೂಮಿ ದಲಿತರಿಗೆ ಉಳಿಲಿ ಅಂತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅನುಚ್ಛೇದದ ಅಡಿಯಲ್ಲಿ ಪಿ ಟಿ ಸಿ ಎಲ್ ಆ್ಯಕ್ಟ್ ಹತ್ತೊಂಬತ್ತು ನೂರ ಎಪ್ಪತ್ತೆಂಟನ್ನು ಬಾಬಾ ಜಗಜೀಮ್ ರಾವ್ ಅವರು ಉಪ ಪ್ರಧಾನಮಂತ್ರಿಗಳಾಗಿದ್ದಾಗ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಆ ಕಾಯ್ದೆಯನ್ನು ಜಾರಿಗೆ ತರ್ತಾರೆ ಆ ಕಾಯ್ದೆಯನ್ನು ಜಾರಿಗೆ ತರುವ ಉದ್ದೇಶ ಇಷ್ಟೇ ಇವತ್ತು ಏನು ಎಪ್ಪತ್ತೆಂಟು ವರ್ಷ ನಾವು ಸ್ವತಂತ್ರ ಪಡೆದುಕೊಂಡಿದ್ದೇವೆ ಸತತ ಏನು ನಾವು ಶೋಷಣೆಗೆ ಒಳಗಾಗಿದ್ದೇವೆ ದಲಿತರು ಭೂಮಿ ಇಲ್ಲದೆ ಬದುಕಿದ್ದೇವೆ ಶತಮಾನ ಶತಮಾನ ಕಾಲದಿಂದಲೂ ಆ ಶತಮಾನ ಶತಮಾನ ಕಾಲದಿಂದಲೂ ಭೂಮಿ ಇಲ್ಲದೆ ಬದುಕಿರ್ತಕ್ಕಂಥ ಆ ದಲಿತ ಕುಟುಂಬಗಳಿಗೆ ಭೂಮಿ ಭೂ ಹೊಡಿ ಆಗಲಿ ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಕೇಂದ್ರ ಸರ್ಕಾರ ಭೂ ಒಡೆತನ ಯೋಜನೆಯನ್ನು ಎಲ್ಲ ರಾಜ್ಯಗಳಲ್ಲಿ ಅನುಷ್ಠಾನಕ್ಕೆ ತರ್ತೈತಿ ಅನುಷ್ಠಾನಕ್ಕೆ ಹೇಗೆ ತರ್ತೈತಪ್ಪ ಅಂತಂದ್ರೆ ದ್ವಂದ್ವ ನೀತಿ ಒಳಗೆ ತರ್ತಾ ಇದೆ ಅದನ್ನು ಹೆಂಗೆ ದ್ವಂದ್ವ ನೀತಿ ಒಳಗೆ ತರ್ತಾ ಇದೆ ಅಂದರೆ ಡೈರೆಕ್ಟು ಭೂಮಿ ಬ್ಯಾಂಕಿಂಗ್ ಮಾಡಿಕೊಳ್ಳದೆ ಸರ್ಕಾರ ಭೂಮಿ ಬ್ಯಾಂಕಿಂಗ್ ಮಾಡಿಕೊಳ್ಳದೆ ದಲಿತರ ಕೈಯಾಗೆ ಹಣ ಕೊಟ್ಟು ಆ ಭೂಮಿಯನ್ನು ಖರೀದಿ ಮಾಡಿಕೊಳ್ತಾ ಇದೆ ಖರೀದಿ ಮಾಡಿಕೊಂಡು ಅದರ ಅವಧಿ ಮುಗಿಯ ಟೈಮ್ಗೆ ಆ ದಲಿತರಿಗೆ ಏನು ಮರಳಿ ಹಣ ತುಂಬಲಿಕ್ಕೆ ಆಗೋಲ್ಲ ಅವಾಗ ಅವ್ರ ಮ್ಯಾಗ ಒತ್ತಡ ಹೇರ್ತೈತಿ ಸರ್ಕಾರನೇ ಸರ್ಕಾರನೇ ಒತ್ತಡ ಹೇರಿ ಸಾಲದ ಒತ್ತಡ ಹೇರಿ ಏಜೆಂಟ್ರನ್ನು ಬಿಟ್ಟು ಆ ಭೂಮಿಯನ್ನು ಕಸಿದುಕೊಂಡು ಏನೈತೆಂದ್ರೆ ಬ್ಯಾರೇರಿಗೆ ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆ ಈ ದೇಶದಲ್ಲಿ ನಡೆದಿದೆ ಇಂಥ ದೊಂದ ನೀತಿಯ ಏನು ಸರ್ಕಾರದ ಕಾಯ್ದೆ ಏನಿದೆ ಇದನ್ನು ನಾವು ಉಗ್ರವಾಗಿ ಖಂಡಿಸುತ್ತೇವೆ ಏನೈತೆ ಅಂತಂದ್ರೆ ಸರ್ಕಾರ ದಲಿತರಿಗಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಿಗಮದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನಿಗಮದ ಅಡಿಯೊಳಗ ಕೃಷಿ ಬ್ಯಾಂಕಿಂಗನ್ನು ತೆಗಿಬೇಕು ಕೃಷಿ ಬ್ಯಾಂಕಿಂಗನ್ನು ತೆಗೆದು ಅವ್ರಿಗೆ ಹಣ ನೀಡದೆ ಅವ್ರಿಗೇನಾಯ್ತಂತಂದ್ರೆ ಕೃಷಿ ಭೂಮಿಯನ್ನು ಮಂಜೂರು ಮಾಡಬೇಕು ಈಗ ಕಸಿದುಕೊಂಡಿರ್ತಕ್ಕಂಥ ಜಮೀನುಗಳನ್ನು ಆ ಕೃಷಿ ಭೂಮಿಗೆ ಒಳಪಡಿಸಿಕೊಂಡು ಏನಾಯ್ತಂದ್ರೆ ಈಗ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ತುಳುತಕ್ಕೆ ಒಳಗಾಗಿರ್ತಕ್ಕಂಥ ದಲಿತ ಕುಟುಂಬಗಳದ ಕೃಷಿ ಭೂಮಿಯನ್ನು ಮರಳಿ ಕೊಡಬೇಕೆಂದು ಆಗ್ರಹಿಸಿ ನನಗೆ ಇಲ್ಲಿ ಎರಡು ಮಾತು ಮಾತಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ ಬಸವರಾಜ್ ಎಲ್ಲ